ಪ್ರಹ್ಲಾದ್ ಜೋಶಿಯವರು ಶ್ರೀ ಮಹರ್ಷಿ ವಾಲ್ಮೀಕಿಯವರ ಫೋಟೋವನ್ನು ತೆಗೆಯೋದ್ರ ಮುಖಾಂತರ, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ತೆಗೆಯೋದ್ರ ಮುಖಾಂತರ ಅವರು ಅಸಲಿತನವನ್ನು ಬಯಲು ಮಾಡ್ತೀವಿ. ಒಂದು ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಶ್ರೇಷ್ಠತೆ, ನಮ್ಮ ಪವಿತ್ರತೆ, ನಾವು ಈ ನಾಡಿಗೆ ಮತ್ತು ಈ ದೇಶಕ್ಕೆ ಕೊಟ್ಟಿದ್ದ ಕೊಡುಗೆಯನ್ನು ಎಲ್ಲವನ್ನು ಕಬ್ಜಾ ಮಾಡ್ತಾರೆ ಅವರು. ಪೌರಾಣಿಕ ಯುಗ, ಮೂರು ಯುಗದ ಹಿಂದ್ಗಡೆ ಪೌರಾಣಿಕ ಯುಗದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣನ ಕೊಡ್ತಾರೆ. ಅದನ್ನು ರಾಮಾಯಣವನ್ನು ಕಬ್ಜಾ ಮಾಡ್ಕೊಂಡು ತಲೆತಲೆಮಾರುಗಟ್ಟಲೆ ಲಾಭವನ್ನು, ತುಪ್ಪ ಅನ್ನವನ್ನು ಉಂಟು. ಆನಂತರ ಮಹಾಭಾರತ ಬರ್ತದೆ, ಮತ್ತೊಬ್ಬ ಶೂದ್ರ ಮಹಾಭಾರತನ ಕೊಡ್ತಾರೆ. ಆ ಮಹಾಭಾರತವನ್ನು ಕೂಡ ಹೈಜಾಕ್ ಮಾಡ್ಕೊಂಡು ತುಪ್ಪ ಅನ್ನವನ್ನು ಉಂಟು. ಆನಂತರ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟ ನಂತರ ನಿಮ್ಮ ಕುಂಡಿ ಶಾಸನ ಉದುರೋಗ್ತವೆ, ನಿಮ್ಮ ತಟ್ಟೆ ಗಂಟೆಗಳು ಉದುರೋಗ್ತವೆ. ಆ ಸಂವಿಧಾನವನ್ನು ಓದ್ಕೊಂಡು ಸಂವಿಧಾನದ ಆಶಯ ಸಿಗಬೇಕಾದಂಥ ಎಲ್ಲ ಅಧಿಕಾರ ಸೌಲಭ್ಯಗಳನ್ನು ಉಂಡು ಆ ಮಹಾಪುರುಷನಿಗೆ ಅವಮಾನ ಮಾಡ್ತಾರೆ ನೀವು. ಹಾಗಾಗಿ ಸಮಸ್ತ ದಲಿತ ಚಳುವಳಿಗಳು, ವಾಲ್ಮೀಕಿ ಚಳುವಳಿಗಳು, ಪ್ರಗತಿಪರ ಚಳುವಳಿಗಳು ನಿಮ್ಮನ್ನ ಉಗ್ರವಾಗಿ ಖಂಡಿಸ್ತವೆ. ಚುನಾವಣೆಯಲ್ಲಿ ಹಣದ ವ್ಯಾಮೋಹವನ್ನು ತೋರಿಸಿ ಜನರ ದಿಕ್ತೋಪಿಸಿ ನೀವು ಚುನಾವಣೆನ ಗೆಲ್ಬೋದು, ಆದರೆ ನಮ್ಮ ಮನಸ್ಸುಗಳನ್ನು ಗೆಲ್ಲಲಿಕ್ಕಾಗಲ್ಲ. ದಲಿತ ಚಳವಳಿ, ಪ್ರಗತಿಪರ ಚಳವಳಿ ಒಂದು ಸಾರಿ ಸಿಡಿದ ನಿಂತರೆ ನಿಮ್ಮ ಬಂದೂಕುಗಳಲ್ಲಿರುವ ಗುಂಡುಗಳು ಕೂಡ ಮುಗಿದೋಗ್ಬಿಡ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಇರ್ಬೋದು, ಪೆರಿಯಾರ್ ಅವರ ಅಂಬೇಡ್ಕರ್ ವಿಚಾರಗಳಿರ್ಬೋದು, ಮಹರ್ಷಿ ವಾಲ್ಮೀಕಿಯವರ ವಿಚಾರ ಇರ್ಬೋದು, ನೀವು ಹಾಕಿರೋ ವಿಚಾರ ನಮ್ಮ ಸ್ವಾಭಿಮಾನದ ವಿಚಾರಕ್ಕೆ ನೀವು ಕೈ ಹಾಕಿದ್ದೀರ. ಹಾಗಾಗಿ ನಾವು ಉಗ್ರವಾಗಿ ನಿಮ್ಮನ್ನು ಖಂಡಿಸ್ತೀವಿ. ಚುನಾವಣೆಯಲ್ಲಿ ಯಾಮಾರಿಸಿ ನೀವು ಗೆದ್ರೂ ನಿಮ್ಮನ್ನು ವಾಪಸ್ಸು ಮನೆ ಕಳಿಸೋವಷ್ಟು ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅನುಯಾಯಿಗಳಿಗೆ ಗೊತ್ತಿದೆ. ಈ ದೇಶದಲ್ಲಿ ಮೊದಲು ಪೆನ್ ಹಿಡಿದವರು ನಾವೇ, ಖಡ್ಗ ಹಿಡಿದವರು ನಾವೇ. ಅಜಾಗೃತಿಯ ಕಾರಣದಿಂದ, ನಿಮ್ಮ ಸುಳ್ಳು ಸುಳ್ಳು ಕಾರಣಗಳಿಂದ ನಮ್ಮ ಕೈನಲ್ಲಿದ್ದ ಖಡ್ಗವನ್ನು, ನಮ್ಮ ಕೈನಲ್ಲಿದ್ದ ಪೆನ್ನನ್ನು ನೀವು ಕಿತ್ಕೊಂಡ್ರಿ. ಆದರೆ ನಮ್ಮ ಗುಂಡಿಗೆನ ನಿಮ್ಮ ಕೈಲಿ ಇನ್ನೂ ಕಿತ್ಕೊಳ್ಳೋಕ್ಕಾಗಿಲ್ಲ, ಅದು ಸಾಧ್ಯನೂ ಇಲ್ಲ ಅಂತಂದೇಳಿ ಪ್ರಹ್ಲಾದ್ ಜೋಶಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.
1996ರಲ್ಲಿ ಶ್ರೀಮತಿ BT Lalitha ನಾಯಕ್ರವರು ಅವ್ರ ಮಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮೇಲೆ ಸಾರಾಯಿ ಚೆಲ್ದ ಅಂತ ಹೇಳಿ ಸುಮಾರು 22 ದಿನಗಳ ಕಾಲ ಇಡೀ ಕರ್ನಾಟಕದ ಎಲ್ಲ ಸಮಸ್ತ ದಲಿತ ಸಮುದಾಯಗಳ ಎಲ್ಲ ಸಂಘಟನೆಗಳು ಒಕ್ಕರಳಿನ ಹೋರಾಟಗಳು ಮಾಡಿದರು. ಅದರಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ತದನಂತರ ಮೊನ್ನೆ ಮೊನ್ನೆ ಮಲ್ಲಿಕಾರ್ಜುನ ಗೌಡ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಗಾಂಧೀಜಿ ಸಾಹೇಬರ ಪಕ್ಕದಲ್ಲಿ ಇಡಬಾರ್ದು, ನೀವೇನಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಟಿದ್ದಾದರೆ ನಾನು ತ್ರಿವರ್ಣ ಧ್ವಜ ಆರಿಸಲ್ಲ ಅಂತ ಹೇಳಿ ಜನವರಿ 26 1922ರಲ್ಲಿ ಇದು ಆ ಯಪ್ಪ ಹೇಳಿದ್ದ. ಆದರೆ ಅದರ ಪರಿಣಾಮ ಏನಾಯಿತು ಅಂತಂದರೆ ಇಡೀ ನಾಡು ಒಕ್ಕರಣಿನಿಂದ ಹೋರಾಟ ಮಾಡಿದ್ದಾಯಿತು. ಲಕ್ಷಾಂತರ ಜನ ಸೇರಿ ಅವ್ರನ್ನ ಛೀಮಾರಿ ಹಾಕಿದ್ದಾಯಿತು. ಆ ಥರ ಮಿಸ್ಟರ್ ಜೋಶಿ ಏನು ಪ್ರಹ್ಲಾದ್ ಜೋಶಿ ಇದ್ದಾರಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಚೇಲಾವು, ಅವರಿಗೆ ಸಂವಿಧಾನ ಗೊತ್ತಿಲ್ಲ. ಆಮೇಲೆ ಅನಂತಕುಮಾರ್ ಹೆಗಡೆಗೆ ಸಂವಿಧಾನದ ಏನದು, ಅದರೊಳಗೆ ಏನು ವಸ್ತುಸ್ಥಿತಿ ಏನದೆ, ಯಾರಿಗೋಸ್ಕರ ಸಂವಿಧಾನ ಬರೆದವರೆ. 2 ವರ್ಷ 11 ತಿಂಗಳು 18 ದಿವಸ ಈ ದೇಶದ ಸಮಗ್ರ ಈ ಮಣ್ಣಿಗೆ ಅವಶ್ಯಕತೆ ಇರ್ತಕ್ಕಂಥ, ಈ ನಾಡಿಗೆ ಅವಶ್ಯಕತೆ ಇರ್ತಕ್ಕಂಥ, ಈ ಸಂಸ್ಕೃತಿಗೆ ಅವಶ್ಯಕತೆ ಇರ್ತಕ್ಕಂಥ ಸಂವಿಧಾನ ರಚನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತನ್ನ ಆರೋಗ್ಯವನ್ನು ಲೆಕ್ಕಿಸದೆ ಈ ದೇಶ ಮುನ್ನಡೆಯಲಿಕ್ಕೆ 76 ವರ್ಷ ಆಯಿತು. ಜನವರಿ 26, 1950ರಲ್ಲಿ ಅದನ್ನು ಇದು ದೇಶಕ್ಕೆ ಅರ್ಪಣೆ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಇವತ್ತು ಎಲ್ಲ ಮಹಿಳೆಯರಿಗೆ, ಎಲ್ಲ ಶೋಷಿತ ವರ್ಗಗಳಿಗೆ, ಇಡೀ 143 ಕೋಟಿ ಜನಕ್ಕೆ ಇವತ್ತು ಆ ಪವಿತ್ರ ಸಂವಿಧಾನ ಆಧಾರ ಆಗಿದೆ. ಅಂಥ ಪವಿತ್ರ ಗ್ರಂಥ ಬರೆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋನ ಅಥವಾ ಮಹರ್ಷಿ ವಾಲ್ಮೀಕಿ ಸಾಹೇಬರ ಫೋಟೋನ ನೀವು ಪಕ್ಕಕ್ಕೆ ಎತ್ತಿಡ್ತೀರಲ್ಲ, ಇದು ಇಡೀ ದೇಶ ಇಡೀ ನಾಡು ಖಂಡಿಸ್ಬೇಕಾದಂಥ ಅನಿವಾರ್ಯತೆ. ನೀವು ಇದೇ ಚಾಳಿ ಮುಂದುವರ್ಸಿದ್ದಾದರೆ ಕೋರೆಗಾಂವ್ ಯುದ್ಧ ನಡೆದಿತ್ತಲ್ಲ, ನಿಮ್ಗೆ ಅದೇ ಸಾಕ್ಷಿ, ಅದೇ ನಿಮಗೆ ಸೂಕ್ತ ಅನ್ನಿಸ್ತದೆ.
ಉತ್ತರ
100%. ಮುಂದಿನ ದಿನಗಳಲ್ಲಿ ನೀವು ಮುಟ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ನೀವು ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ಅಥವಾ ಈ ಶೋಷಿತ ಸಮುದಾಯಗಳ ಮಹಾನ್ ನಾಯಕರ ನೀವು ತಂಟೆಗೆ ಏನಾದರೂ ಬಂದರೆ ನೇರವಾಗಿ ಕೋರೆಗಾಂವ್ ಯುದ್ಧನೇ. ಇನ್ಮೇಲೆ ನಾವು ಅದು ಹೋರಾಟ, ಆಮೇಲೆ ಇದು ಜೆಂಡ, ಆಮೇಲೆ ಇದು ಏನು ಬ್ಯಾನರ್ ಅವೆಲ್ಲ ಬೇಡ, ಮುಟ್ಟಲ್ಲ. ನೇರವಾಗಿ ಕೋರೆಗಾಂವ್ ಇದಕ್ಕೆ ರೆಡಿಯಾಗಿರ್ತೀವಿ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲಿಸಿರೋಂಥ ನೀತಿ ಪಾಠ, ಅದಕ್ಕೆ ನಾವೆಲ್ಲ ರೆಡಿಯಾಗಿರ್ತೀವಿ. ನಾಡಿನ ಜನತೆ ಇಂಥವೆಲ್ಲ ಚೇಷ್ಟೆಗಳೆಲ್ಲ ಬಿಟ್ಟುಬಿಡಿ. ಸಂವಿಧಾನ ನಾನು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಅಂತ ಹೇಳೋ ದುರಹಂಕಾರದ ಮಾತಿದೆಯಲ್ಲ, ಅವೆಲ್ಲ ಮನೆಗೆ ಕಟ್ಟಿಟ್ಬಿಟ್ಟು ನಿಮ್ಗೆ ಏನಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನೀವು ಬದುಕಲಿಕ್ಕೆ ಬಂದಿದ್ದೀರಿ, ಬದುಕ್ರಿ, ಸಂತೋಷ, ಎಲ್ಲರ ಜೊತೆಲಿ ಬದುಕ್ರಿ, ಗೊತ್ತೈತಲ್ಲ. ದೇಶ ಕಟ್ಟ ಎಲ್ಲರೂ ಸೇರಿ ದೇಶ ಕಟ್ಟೋಣ, ಇದು ನಮ್ಮ ಉದ್ದೇಶ. ನೀವು ಏನಾದರೂ ಮುಟ್ಟೋದಾದರೆ ಈ ಪವಿತ್ರ ಸಂವಿಧಾನದ ಪಾವಿತ್ರ್ಯಕ್ಕೆ ಏನಾದರೂ ಭಂಗ ತರೋದಾದರೆ ನೀವು ನೇರವಾಗಿ ಕೋರೆಗಾಂವ್ ಯುದ್ಧಕ್ಕೆ ರೆಡಿ ಆಗ್ರಿ. ನೀವು ಏನು ನೀವು ಫೋಟೋಗಳನ್ನು ತೆರವು ಮಾಡಿದ್ದೀರಲ್ಲ, ನೀವೇನಾದ್ರೂ ಈ ನಾಡಿನ ಜನತೆಯ ಕ್ಷಮೆ ಕೋರಿಲ್ಲ ಅಂದರೆ, ಈ ನಾಡಿನ ಸಮಸ್ತ ಶೋಷಿತ ಸಮುದಾಯಗಳ ಕ್ಷಮೆ ಏನಾದರೂ ಕೋರಿಲ್ಲ ಅಂತ ಹೇಳಿದ್ರೆ, ನೀವೇನು ಶಾಸ್ತ್ರ ಹೇಳಲಿಕ್ಕೆ ನೀವು ರೆಡಿಯಾಗಿರ್ಬೇಕು. ಮೊದಲನೇದಾಗಿ ಏನು, ನೀವು ಈ ಗಂಟೆ ತಟ್ಟೆ ಇಟ್ಕೊಂಡು ನೀವು ಶಾಸ್ತ್ರ ಹೇಳಲಿಕ್ಕೆ ಹೊರಡಬೇಕಾಗ್ತದೆ. ಇದು ಅನಿವಾರ್ಯತೆಯೂ ನಿಮಗೆ ಅನಿವಾರ್ಯತೆಯೂ ಇದೆ. ಇದೇ ಚುನಾವಣೆ ಮೂಲಕ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಮಿಸ್ಟರ್ ಪ್ರಹ್ಲಾದ್ ಜೋಶಿ ಅವರಿಗೆ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತೇವೆ.